ಈ ಪೋಸ್ಟರ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾ ಇರುವಾಗ ಒಂದು ಹಳೆಯ ವಿಚಾರ ನೆನಪಾಗುತ್ತೆ ನನಗೆ. 1977 ಡಿಸೆಂಬರ್ 25, 26, 27 ಇಂದಿರಾ ಗಾಂಧಿಯವ್ರಿಗೂ ರೆಡ್ಡಿ congress ಅವ್ರಿಗೂ ಗಲಾಟೆ ಅಂತ ಒಂದು ಯಾವುದೋ ಹಳೆಯ ಎಪಿಸೋಡಲ್ಲಿ ಹೇಳಿದ್ದೀನಿ ನಾನು. ನಾವು ರೆಡ್ಡಿ congress ನ ಬಿಡಬೇಕು ಅನ್ನೋ ಸ್ಟೇಜಿಗೆ ಬಂದ್ಬಿಟ್ಟಿದ್ದೀವಿ. ಅದಕ್ಕೆ ಲೀಡರ್ಶಿಪ್ಪು devaraj urs ತೊಗೊಂಡಿದ್ದಾರೆ. Devaraj Urs leading role, he stood with Indira Gandhi like a rock. ಆಮೇಲೆ ಒಬ್ಬ ಚೀಫ್ minister ಇವರು ಬಿಟ್ಟರೆ ಚೆನ್ನಾರೆಡ್ಡಿ, ಇಬ್ಬರೇ ನಮಗೆ ಚೀಫ್ minister ಅವಾಗ. ಇವರೆಲ್ಲ ಅರೇಂಜ್ ಮಾಡಿದರು. ಅವ್ರುಗಳ ಕಡೆ ಅವರು ಹುಡುಗರು ಇರ್ತಾರಲ್ಲ, ಅವರೆಲ್ಲ ಪೋಸ್ಟರ್ಸ್ ಮಾಡಿದ್ರು. ನಾವು ರಾಜೀವ್ ಗಾಂಧಿ ಪೋಸ್ಟರ್ ಮಾಡ್ದಂಗೆ. ನಮ್ಮ ಗ್ಯಾಂಗ್ ಕಂಪ್ಲೀಟು FM Khan ಅವರು ಉಪವಾಸ ಕೂತಿದ್ರು ರೆಡ್ಡಿ congress ಆಫೀಸ್ ಹತ್ರ. ನಾವೆಲ್ಲ ಅಲ್ಲಿ ಕೂತು ನಿಂತ್ಕೊಂಡು indira gandhi ಜಿಂದಾಬಾದ್, ಹಾಯ್ ಹಾಯ್ ಬ್ರಹ್ಮಾನಂದ ರೆಡ್ಡಿ, ಬ್ರಹ್ಮಾನಂದ ರೆಡ್ಡಿ ಕು ಭಗಾವ್, indira gandhi ಕು ಲಾವ್, ಇದೆಲ್ಲ ಸ್ಲೋಗನು. ಇದು ಬರೀ ನಾಲ್ಕಲ್ಲ, ಇದು ಕಂಟಿನ್ಯೂಸ್ ಆಗಿ 2 ದಿವಸ ಕೂಗಬೇಕು. ನಾನು ಹರಿಪ್ರಸಾದ್ ಅವರು ಒಂದು ಸರಿ ಮಾತಾಡ್ಕೊಂಡ್ವಿ, ಎಲ್ಲರೂ ಕೂಗ್ತಾರೆ, ನಮ್ಮ ಗಂಟ್ಲು ಯಾಕ್ರಿ ಕಟ್ಕೊಂಡ್ಬಿಡುತ್ತೆ, ನಾವು ಸುಮ್ಮನೆ ಏನು ಮಾಡೋದು ಅಂತ. ಅಂದರೆ ಅವನು ಕೂಗೋದಕ್ಕೆ ನಮ್ದು ಆ್ಯಕ್ಷನ್ನು. ನಮ್ಮ leader ನೋಡ್ತಾ ಇರ್ತಾರಲ್ಲ, FM Khan ನೋಡ್ತಾ ಇರ್ತಾರೆ. ನಾವು FM ಖಾನ್ಗೆ ಅಷ್ಟು ಭಯಭಕ್ತಿಯಿಂದ ಇದ್ವಿ ನಾವು. ಯಾರು ಏನಾದರೂ ಹೇಳ್ಕೊಳ್ಳಿ, FM Khan ಹಂಗಿದ್ರು ಹಿಂಗಿದ್ರು ಏನೇ ಹೇಳಿದ್ರು ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ವಿ ನಮ್ಮ ಗುರು ಅಂತ. ಏಕಲವ್ಯ ಇವ್ರಿಗೆ ದ್ರೋಣಾಚಾರ್ಯನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ನಾವು ಹಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ವಿ. ಸಾಯಂಕಾಲ 9 ಗಂಟೆ, ನಾಳೆ 29ನೇ ತಾರೀಕು ಮಲ್ವಂಕರ್ ಹಾಲ್ ಮೀಟಿಂಗ್ ಫಿಕ್ಸ್ ಆಗೋಗಿದೆ. ಕಮಲಾಪತಿ ತ್ರಿಪಾಠಿ ನಾರ್ತಲ್ಲಿರೋ ಸುಮಾರು ಜನ ಸೀನಿಯರ್ ಲೀಡರ್ಸು ಬಂದರು ನಮ್ಮ ಕೂತಿರೋ ಜಾಗಕ್ಕೆ. ನಾವು ಧರಣ ಮಾಡ್ತಾರೆ, ಧರಣ ಅಲ್ಲ ಉಪವಾಸ. FM Khan ಎಂಥ leader ಅಂತೇಳಿದ್ರೆ, ಎಷ್ಟು ಯಾವ ಕ್ಲಾಸಲ್ಲಿದ್ದರು ಅಂದರೆ, ವರ್ಕೊಂಡು ಮಲಗಿರೋತ್ತಾರಲ್ಲ ಆವಾಗಲೇ ಸಿಗರೇಟ್ ಸೇದೋರು. ಅಲ್ಲೊಂದು ಡಬ್ಬ ಹಾಕೋಕ್ಕೆ. ಕಮಲಾಪತಿ ತ್ರಿಪಾಠಿ ಎಂಥ ದೊಡ್ಡ leader ಅಂದರೆ, ಅವರು ಈ ಪೋಸ್ಟರ್ ಕ್ಯಾಂಪೈನಲ್ಲಿ ಏನಾಯಿತು ಅಂದರೆ, devaraj urs ನಾನೇ ಎಲ್ಲ ಮಾಡ್ತಾ ಇರೋದು, ನಾನೇ ಎಲ್ಲ ಮಾಡ್ತಾ ಇರೋದು, ನಂದೊಂದು ಪೋಸ್ಟ್ ಹಾಕ್ಸ್ಬಿಡಿ ಎಲ್ಲ ಕಡೆಗೂ ಅಂತ.
Life size Devaraj Urs photo, Congress party Indira Gandhi ಲೀಡರ್ಶಿಪ್ಪಲ್ಲಿ ನಾಳೆ ದಿವಸ ಮಲ್ವಂಕರ್ ಹಾಲಲ್ಲಿ ಮೀಟಿಂಗ್ ಇದೆ, we are going to take a decision, major decision ಅಂತ. ಕಮಲಾಪತಿ ತ್ರಿಪಾಠಿ ಅವ್ರು ನಮ್ಗೆ ಬಂದು ಹೇಳಿದ್ರು, ಇದನ್ನು ನೀವು ನಿಲ್ಲಿಸಿ, ನಾಳೆ ನೀವು ಎಲ್ಲ ಬಂದು ನಮ್ಮಲ್ಲಿ ಮೀಟಿಂಗಲ್ಲಿ ಸೇರಬೇಕು ಅಂತ ನಮ್ಗೆ ಹೇಳಿದ್ರು. ಆಯಿತು ಅಂದ್ವಿ. ಇಲ್ಲಿಂದ ಹೋಗೋವಾಗ ಅವ್ರು ಹೋಗೋ ದಾರಿನಲ್ಲಿ Devaraj Urs poster, life size poster. Kamlapati Tripathi ಅವರು indira gandhi ಮನೆಗೆ ಹೋಗಿ, what is this, who is Devaraj Urs, all India leader, is he all India leader, how can you put life size photo, no I am not coming ಅಂತ. indira gandhi ಹತ್ರ ನಾವೆಲ್ಲ ಹೋದ್ವಿ, ಒಂದು ಡೆಲಿಗೇಷನ್ನು. ಮತ್ತು ನಾಳೆ ಬೆಳಿಗ್ಗೆ ಮೀಟಿಂಗ್ ಅಲ್ರಿ, ರಾತ್ರಿ ಹಗಲು ಇದು ಅಲ್ಲಿ ಇದರಲ್ಲಿ ಡೆಲ್ಲಿಯೊಳಗೆ ಪಾಲಿಟಿಕ್ಸು ರಾತ್ರಿ 5, ಸಾಯಂಕಾಲ 5 ಗಂಟೆ ಆದಮೇಲೆ ಪಾಲಿಟಿಕ್ಸ್ ಶುರು, 9 ಗಂಟೆಗೆ ಫಾಸ್ಟು, 12 ಗಂಟೆಗೆ ಭಾರಿ ಸ್ಲೋ ಫಾಸ್ಟಾಗಿ ಹೋಗ್ತಿದೆ. ನಾವೆಲ್ಲ ಹೋದ್ವಿ ಮೇಡಮ್ಗೆ, ನೋ ನೋ ಕಮಲಾಪತಿ ತ್ರಿಪಾಠಿ ನೈ ಆಯಿತು ಮೇ ನೈ ಆಂಗಿ ಅಂತ ಹೇಳ್ಬಿಟ್ರು. ಅಂದರೆ ಅಷ್ಟು ಇಂಪಾರ್ಟೆಂಟ್ leader ಆತ. ಆಮೇಲೆ ಗುಂಡೂರಾವ್ ಅವರು, ಶ್ರೀಕಂಠಯ್ಯನವರು, ಅಜೀಜ್ ಸೇಟು, ನಮ್ಮ ಸ್ಟೇಟಿಂದ ಇದ್ದವರು, ಇವರೆಲ್ಲ ಕೂತ್ಕೊಂಡು ದೇವರಾಜ ಅರಸು ಕರ್ನಾಟಕ ಭವನದಲ್ಲಿ ಒಂದು ಇದಿದೆ ಸ್ಟೇಜ್ ಥರ ಆಡಿಟೋರಿಯಮ್ಮು. ಆಡಿಟೋರಿಯಮಲ್ಲಿ ಚೇರ್ ಮೇಲೆ ಕೂತಿರ್ಲಿಲ್ಲ ಅವರು, ಈ ಕಟ್ಟೆ ಇರುತ್ತಲ್ಲ ಆ ಕಟ್ಟೆ ಮೇಲೆ ಕೂತ್ಕೊಂಡು, ಅಲ್ಲಪ್ಪ ನಾನೇನು ಮಾಡಿದ್ದೀನಿ, ನನಗೆ ಯಾರೋ ಇಂಟ್ರೆಸ್ಟ್ ಇರೋರು ದೇವರಾಜ ಅರಸು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ಪೋಸ್ಟರ್ಸ್ ಮಾಡಿ ಹಾಕಿದ್ದಾರೆ, ನಂದೇನಿಲ್ಲ ಇದರಲ್ಲಿ ಅಂತ. ಆದರೆ he was giving explanation. ಆಯ್ತು ರೀ, ತೆಗೆದುಬಿಡ್ರಿ ಎಲ್ಲ ಫೋಟೋ ಇದನ್ನು ಪೋಸ್ಟರ್ಸ್ನ ಅಂತ ಯಾವ ಬೇಜಾರಾಗಿ ಹೇಳ್ತಾರಲ್ಲ ಹಾಗೆ ಕಾಲು ಇಳೆ ಬಿಟ್ಕೊಂಡು ಆ ಇದ್ರ ಮೇಲೆ ಕೂತ್ಕೊಂಡು ಹೇಳಿದ್ದು. ಅವ್ರ ಮನಸ್ಸಿಗೆ ನಾನು ಇಷ್ಟೆಲ್ಲ ಮಾಡಿದ್ರೂ ನನಗೆ ಬೆಲೆ ಸಿಕ್ಕಿಲ್ವಲ್ಲ, ಒಂದು ಪೋಸ್ಟ್ ಹಾಕಿದ್ದಕ್ಕೆ ಈ ರೀತಿ ನಾರ್ತ್ ಇಂಡಿಯಾದವ್ರು ಹಿಂಗೆ ಮಾಡಿಬಿಟ್ರಲ್ಲ ಅಂತ ಒಂದು ದುಃಖ. ರಾತ್ರಿ ರಾತ್ರಿನೇ ಜನಗಳನ್ನ ನಾವು ಬಿಟ್ಟು, ಅಂದರೆ ಜನ ಅಂದರೆ ಪೋಸ್ಟರ್ ಅಂಟಿಸೋರನ್ನ ಕೇಳೋದಕ್ಕೆ, ಆಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಮ್ಮ ಪಾರ್ಟಿಯಿಂದ ಹೋಗಿ ಎಲ್ಲ ಕಿತ್ತಾಕ್ಸಿ, ಆದಮೇಲೆ ಬೆಳಗಿನ ಜಾವ ಹೋಗಿ ಎಲ್ಲ ಕಿತ್ತಾಕ್ಸಿದಾಗಿದೆ ಪಂಡಿತ್ಜಿ, ಆಪ್ ನೈ ಆಯಿತು ಮೇಡಮ್ ಬಿ ನೈ ಆತಿ ಬೋಲಿಯೇ, ಆಪ್ ಜರೂರ್ ನಮ್ಮ ಎಲ್ಲ ಕಾಲಿಗೆ ಬೀಳ್ತಾ ಇದ್ದೆ ಅವ್ರಿಗೆ. ತಾತ 80, 85, 90 ವರ್ಷ ಅವ್ರಿಗೆ, ಎಲ್ಲರೂ ಕಾಲೇ. ಅವ್ರು ನಮ್ಮ ಕಾಲಿಗೆ ಬಿದ್ದು ಹೇಳಿದ್ವಿ. ಆಮೇಲೆ ಅವ್ರು ಬಂದರು. ಮಧ್ಯಾಹ್ನ 11 ಗಂಟೆ, 10, 9 ಗಂಟೆ ಶುರು ಆಯಿತು. 10 ಗಂಟೆ 11 ಗಂಟೆಗೆ ಇಷ್ಟು ನಿಮಿಷ, 11 ಗಂಟೆ 55 ನಿಮಿಷಕ್ಕೋ ಏನೋ ಒಂದು ಮುಹೂರ್ತ ಫಿಕ್ಸ್ ಮಾಡಿರ್ತಾರೆ. ಆ ಟೈಮಿಗೆ ಕರೆಕ್ಟಾಗಿ ಇಂದಿರಾ ಗಾಂಧಿಯವರು ಎಲ್ಲೋ ಏನೋ ಕೆಲಸ ಇದ್ದಂಗೆ ಎದ್ದೋದ್ರು. ದೊಡ್ಡ ಮೀಟಿಂಗ್ ರೀ ಅದು, it was a big meeting. ಎಲ್ಲ ಸ್ಟೇಟಿಂದನೂ ಜನ ಬಂದಿದ್ರು. ಆವಾಗ ब्रह्मानंद रेड्डी का हम लोगों को धोखा दिया है, इसीलिए हम इंदिरा congress पार्टी आई बोलते हैं, ಮೀನ್ಸ್ congress indira gandhi ಅಂತ ಅನೌನ್ಸ್ ಮಾಡಿದ್ರು. ಅದೊಂದು ಇನ್ಸಿಡೆನ್ಸು ಪೋಸ್ಟರ್ ವಿಚಾರಕ್ಕೆ ಬಂದಾಗ ಬಂದಿತ್ತು. ನಾವು ಸ್ಟೂಡೆಂಟ್ ಎಲೆಕ್ಷನ್ಸ್ ಮಾಡುವಾಗ ನಮ್ಮ ಫಾಲೋಯರ್ಸ್ಗೆ, ನಮ್ಮ ಸ್ಟೂಡೆಂಟ್ ಲೀಡರ್ಸ್ಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡೋರು ನಾವೇ. ನಿನ್ನೆ ಪೋಸ್ಟರ್ಸು ನಿಮ್ಮ ಕಾಲೇಜ್ಗೆ ಎಷ್ಟು ಬೇಕೋ ಅಷ್ಟು ಅಂಟಿಸಿದ್ದಾದಮೇಲೆ ಆವಾಗ ಹೊಸದಾಗಿ ಈ ಸಿಗ್ನಲ್ ಲೈಟ್ಗಳು ಬಂದಿರುತ್ತೆ. ಆ ಸಿಗ್ನಲ್ ಲೈಟ್ನ ಕವರ್ ಮಾಡೋದಕ್ಕೆ ಅದಕ್ಕೊಂದು ಸರ್ಕಲ್ಲು, ಆ ಸರ್ಕಲ್ ಮೇಲೆ ಸಿಗ್ನಲ್ ಲೈಟು ಅದೆಲ್ಲ ಇರುತ್ತಲ್ಲ, ಅದರ ಮೇಲೆ ಅಂಟಿಸ್ಬಿಡಿ, ಸಿಗ್ನಲ್ ಲೈಟ್ ಕ್ಲೋಸು. ಯಾಕಪ್ಪ ಅದು ಅಂದರೆ, ಆವಾಗ ಪೇಪರ್ನವ್ರು ಬರ್ತಾರೆ, ಯೂತ್ congress ಅವರು, ನೇನೇಶಿಯವರು, congress ನವರು ದಬ್ಬಾಳಿಕೆ ನೋಡಿ ಅಂತ ಫೋಟೋ ಹಿಡ್ಕೊಂಡು ಅದು ನೆಕ್ಸ್ಟ್ ಡೇ ಫ್ರಂಟ್ ಪೇಜಲ್ಲಿ ಬರ್ತದೆ. ಈ ಕಾರಣಕ್ಕೋಸ್ಕರ ಈ ರೀತಿ ಮಾಡಿಸ್ತಾ ಇದ್ವಿ. ನಾನು ಕಾಲು ಮುರಿದು ಮಾರ್ತಾಸ್ ಹಾಸ್ಪಿಟಲ್ ಇದ್ದೀನಿ. 1981 ಕಾಲೇಜು, ಎಲ್ಲ ಕಾಲೇಜಲ್ಲೂ ನಾವು ಹಾಕಿದವ್ರು ಕ್ಯಾಂಡಿಡೇಟ್ ಎಲ್ಲ ಗೆದ್ದಿದ್ದಾರೆ. ಬಂಗಾರಪ್ಪನವ್ರ ಗ್ರೂಪು ಗೆಲ್ತು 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 ಅಂತೇಳಿ ಎಲ್ಲ ಕಾಲೇಜಲ್ಲೂ ಗೆದ್ದಿದ್ರು. ಅದರಲ್ಲಿ ಒಬ್ಬರೇ ಒಬ್ಬರು ಗೆದ್ದಿರಲಿಲ್ಲ. ಒಬ್ಬರೇ ಒಬ್ಬರು ರೂಲಿಂಗ್ ಗೌರ್ಮೆಂಟ್ ಗುಂಡೂರಾವ್ ಕಡೆಯವ್ರು ಗೆದ್ದಿದ್ದು ಅಂದರೆ ಗುರಪ್ಪ ನಾಯ್ಡು ಅಂತ APS ಕಾಲೇಜಿಂದ ಅವನೊಬ್ಬ ಗೆದ್ದಿದ್ದ. ಅವನೊಬ್ಬನೇ ಗೆದ್ದಿರೋದನ್ನ ಹೆಂಗೆ ಬಿಡೋದು? ಅವನ್ನ ಕರೆಸಿ, ರಾಮಚಂದ್ರನ್ ಕಳಿಸಿ, ಬೇರೆಯವ್ರನ್ನೆಲ್ಲ ಕಳಿಸಿ, ಅವನಿಗೆ ಬೇಕಾಗಿರೋರನ್ನ ಕಳಿಸಿ, ಫ್ರೆಂಡ್ಸ್ನ ಕಳಿಸಿ, ಕರೆಸ್ಕೊಂಡು ಹಾಸ್ಪಿಟ್ಲಿಗೆ ನೀನು ನಮ್ಮ ಜೊತೆಗೆ ಇದಕ್ಕೊಂದು ಸೈನ್ ಹಾಕಪ್ಪ ಅಂತೇಳಿ ಒಂದು ಆ್ಯಕ್ಷನ್ ಕಮಿಟಿ ಮಾಡಿದ್ವಿ. ಆ ಆ್ಯಕ್ಷನ್ ಕಮಿಟಿ ಒಳಗೆ ಸುಂದರಂ ನಾಯ್ಡು ಅಂತ ಪ್ರೆಸಿಡೆಂಟ್ ಮಾಡಿದ್ವಿ. ಆ ಹುಡುಗ ಅವತ್ತು 1980ಯಿಂದ ಬಂಗಾರಪ್ಪನವ್ರು ಸಾಯೋ ತನಕನೂ ಅವ್ರ ಜೊತೆಲೇ ಇದ್ದ. ಒಂದು ದಿವಸ ಬಂದರು, ಸರ್ ಯಾವುದೋ ಡಿಮ್ಯಾಂಡ್ಸ್ ಇದೆ ಸರ್ ಅಂತ. ಯಾಕೆಂದರೆ ಸ್ಟೂಡೆಂಟ್ ಪಾಲಿಟಿಕ್ಸ್ ಏನು ಅಂದರೆ against the establishment, against the ruling government. ನಾನು ಎಲ್ಲ ಬಂದು ನಿಂತ್ಕೊಂಡ್ರು. ಹರೀಶು, ಶಿವಕುಮಾರ್ ಅಷ್ಟೊಂದು ಫ್ಯಾಮಿಲಿ ಇರಲಿಲ್ಲ ಅವಾಗ. ಹರೀಶು, ಸುಂದರಂ ನಾಯ್ಡು, ಅಬ್ರಾಹಿಮು, ಇವರು ಸಾಯಿರಾಮ್, ಇವರೆಲ್ಲ ಬಂದರು. ಸರ್ ಹಿಂಗೆ ಡಿಮ್ಯಾಂಡ್ಸ್ ಇದೆ ಸರ್, ನಾವು ಗವರ್ನರ್ಗೆ ಒಂದು ಮೆಮೊರಂಡಮ್ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಸರ್ ಅಂತ. ಆಯಿತು, ಮೆಮೊರಂಡಮ್ ರೆಡಿ ಮಾಡ್ಕೊಂಬನ್ನಿ ಅಂತ. ನಾನೇನು ಮಲ್ಕೊಂಡೆ ತಾನೆ, ಎಲ್ಲ ವ್ಯವಹಾರ ಏನಿಲ್ಲ, ಕೂತ್ಕೊಳ್ಳೋಂಗೂ ಇಲ್ಲ. ಆಮೇಲೆ ಎಲ್ಲ ಮಾಡ್ಕೊಂಬಂದರು. ಗವರ್ನರ್ಗೆ ಈ ಮೆಮೊರಂಡಮ್ನ ಸಬ್ಮಿಟ್ ಮಾಡಿಬಿಡಿ, ಆಯಿತು ಸರ್, ನಾವು ಹೇಳಿದ್ಮೇಲೆ it's A golden lucky ಅದು ಆಯಿತು. ಆಮೇಲೆ ವಾಪಸ್ ಬರೋವಾಗ ಏನು ಮಾಡ್ತೀರಿ ಅಂತ ಕೇಳಿದೆ. ಸರ್ ಹಂಗೆ ಡಿಸ್ಪರ್ಸ್ ಆಗ್ತೀವಿ ಸರ್ ಅಂದರು. ಡಿಸ್ಪರ್ಸ್ ಆದರೆ ನಿಮ್ಮ ಡಿಮ್ಯಾಂಡ್ ಬಗ್ಗೆ ಪೇಪರಲ್ಲಿ ಯಾರು ಬರೀತಾರೆ? ಅದಕ್ಕೆ ಏನು ಮಾಡಬೇಕು ಅಂದರೆ, ಲೈಟ್ ಕಂಬ ಇರುತ್ತೆ, ಬಸ್ಸು ಖಾಲಿ ಇರೋ ಬಸ್ ನೋಡಿ, ಇಲ್ಲಿದ್ರೆ ಬಾಡಿ ಇರುತ್ತಲ್ಲ, ಬಾಡಿ, ಬಸ್ ಬಾಡಿ, ಅದಕ್ಕೆ ಕಲ್ಲಲ್ಲಿ ಹೊಡೆದ್ರೆ student leaders rampage the Bangalore, rampaged ಅಂತ ಬರುತ್ತೆ. After submitting the memorandum to governor, students became very wild and broken lights, thrown stone pelting on buses ಅಂತ ಬರುತ್ತೆ. ಇಲ್ಲದಿದ್ರೆ ನಿಮ್ಮನ್ನು ಯಾರು ಕೇಳ್ತಾರೆ ಅಂತ ಹೇಳಿದೆ. ನಾವು ಏನೇ ಮಾಡಿದ್ರೂ ಇಂಟೆಲಿಜೆನ್ಸ್ ಅವಾಗ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ, ನಾವಿಲ್ಲಿ ಮಾತಾಡಿರೋದು ಅವ್ರಿಗೆ ರಿಪೋರ್ಟ್ ಇರೋದು. ಮಾರನೇ ದಿವಸ ಹೋದ್ರು ಹುಡುಗರೆಲ್ಲ, ಗವರ್ನರ್ಗೆ ಸಬ್ಮಿಟ್ ಮಾಡಿದ್ರು, ವಾಪಸ್ ಬರ್ತಾಯಿದ್ರು. KPC ಈಗ ಮೊದಲು ಅದು MPC, Mysuru power corporation, ಅದಕ್ಕೆ ಚೀಫ್ ಮಿನಿಸ್ಟ್ರೇ ಯಾವಾಗಲೂ ಅಧ್ಯಕ್ಷರು. ಗುಂಡೂರಾವ್ ಅಲ್ಲಿ ಮೀಟಿಂಗ್ ಬಂದಿದ್ದಾರೆ. ಹುಡುಗರಿಗೆ ನಾನು ಕಲ್ಲೋಡಿ ಅಂತ ಹೇಳಿದ್ನಲ್ಲ, ಲೈಟ್ ಹೊಡಿರೆಯ ಬಸ್ ಹೊಡಿರೆಯ ಅಂತ ನಾನು ಹೇಳಿದ್ರೆ ಅವ್ರು ವಾಪಸ್ ಬರುವಾಗ ಅವ್ರು ಡಿಸ್ಕಸ್ ಮಾಡ್ತಾರಲ್ರಿ, ನಾವು we are with Bangarappa, Gundu Rao is the against us, against Gundu Rao we are doing all these ಅಂತ ಹಿಂಗೆಲ್ಲ ಮಾತಾಡ್ತಾರಲ್ಲ. ಗುಂಡೂರಾವ್ ಕಾರ್ಗಾಗೆ ಅಟ್ಯಾಕ್ ಮಾಡಿಬಿಟ್ರು. ದೊಡ್ಡ ನ್ಯೂಸ್ ಆಗೋಯ್ತು. ರಘುನಾಥ್ ರಾವ್ ಅಂತ ಒಬ್ಬರು SP ಇದ್ದರು, ಅವರು ಸ್ಟ್ರೈಟ್ ನನ್ನ ಹತ್ರನೇ ಬಂದ್ಬಿಟ್ರು ಹಾಸ್ಪಿಟ್ಲಿಗೆ. ಮೂರ್ತಿಯವರೇ, ನೀವು ಹಿಂಗೆ ಮಾಡ್ತೀರಾ ಅಂದ್ಕೊಂಡಿರಲಿಲ್ಲ ನಾನು, ನೀವೇ ಹೇಳಿದ್ದಿದ್ದು ಅವ್ರಿಗೆ ಕಲ್ಲೊಡೆಯೋಕ್ಕೆ ಅಂತ. ಹೌದು ಸರ್, ನಾನು ಹೊಡಿ ಅಂತ ಹೇಳಿದ್ದು ನಿಜ, ಆದರೆ ಚೀಫ್ minister ಕಾರ್ ಕಲ್ಲೊಡಿ ಅಂತಲ್ಲ, ಇದು ನ್ಯೂಸ್ ಆಗಬೇಕು ಅಂದರೆ ಈ ರೀತಿ ಮಾಡಬೇಕು ಸರ್. ಪಾಲಿಟಿಕ್ಸಲ್ಲಿ ನಾವು ಈ ಥರ ಮಾಡಿದ್ರೇ ನ್ಯೂಸ್ ಆಗೋದು, ಇಲ್ಲಿದ್ರೆ ನಾವು ಮೆಮೊರಂಡಮ್ ಕೊಟ್ವಿ ಅಂತ ಯಾವ ಪೇಪರ್ ಅವ್ರು ಬರೀತಾರೆ ಸರ್ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದೆ. ಅವ್ರಿಗೆ ಗುಂಡೂರಾವ್ ಬಗ್ಗೆ ಭಾರಿ ಪ್ರೀತಿ ಇತ್ತು. ಆಮೇಲೆ congress ಮ್ಯಾನ್ ಆತ SP, ಅವರು ಒಂದು ದಿವಸನೂ ಡ್ರೆಸ್ ಇಲ್ದೇನೆ ಕಂಪ್ಲೀಟ್ ಇಂಟೆಲಿಜೆನ್ಸಲ್ಲೇ ಇದ್ದರು. ಅವರಿಂದ ನನಗೆ ಎಷ್ಟು ಹೆಲ್ಪ್ ಆಗ್ತಾಯಿತ್ತು ಅಂದರೆ, ಅವರೊಂಥರ ನನ್ನ ಗೈಡ್ ಇದ್ದಂಗೆ. ರಾಜ್ಯದಲ್ಲಿ ಏನೇ ವಿಷಯ ಇದ್ರೂ ಸೀರಿಯಸ್ ವಿಚಾರ ಇತ್ತು ಅಂದರೆ, ಮೂರ್ತಿಯವರೇ ನಿಮ್ಮ ಹುಡುಗರು ಇವತ್ತು ನೋಡಿ ಅಲ್ಲಿ ಶ್ರೀರಾಮ್ಪುರದಲ್ಲಿ ಬೋರೇಲಾಲ್ ಅಂತ ಒಬ್ಬ ಸೇಟು ಇದ್ದಾನೆ, ಆ ಸೇಟು ಹತ್ರ ಸೇಟು ಇವ್ರನ್ನ ಕರೆದಿದ್ದಾನೆ ನಿಮ್ಮ ಹುಡುಗರನ್ನ, ಅವ್ರಿಗೆ ವಜ್ರದ ಉಂಗುರ ತೋರಿಸ್ತಾ ಇದ್ದಾರೆ, ಅಂದರೆ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ ಅಂತ. ಎಷ್ಟು ಗಂಟೆಗೆ? 4 ಗಂಟೆಗೆ ನನಗೆ ಫೋನ್ ಮಾಡಿ ಹೇಳೋರು, ಹಿಂಗಿಂಗೆ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ.
ಕುಂಟಾದ ನಾವು ಎಲ್ಲೋ ಹೆಂಗಾದ್ರೆ ಹಂಗೆ ಓಡಾಡಂಗಿಲ್ಲಲ್ಲ. 6 ಗಂಟೆಗೆ kotwal ramchandra ಬರ್ತಾನೆ ನನ್ನ ಹತ್ರಕ್ಕೆ. ನಾನು ಒಳಗಡೆ ಬಂದ ತಕ್ಷಣವೇ ಕಾಯ್ ಹೋ ಜಲಕಿ ಕೆವಡ ಹೈ ಸ್ಟೋನ್ಸ್. ಅವನಿಗೆ ಶಾಕ್. 4 ಗಂಟೆಗೆ ನಾನು ಸನ್ಮಾನ ಮಾಡಿದ್ದು ನಮ್ಮ ಗುರುಗೆ 6 ಗಂಟೆ ಅಷ್ಟೊತ್ತಿಗೆ ರಿಪೋರ್ಟ್ ಆಗಿದೆ ಅಂದರೆ ಇವನೆಲ್ಲೋ ಆ ಮೆಸ್ಮರಿಂದ ಥರ ಎಲ್ಲ ವಿಚಾರ ತರಿಸ್ಕೋತಾನಪ್ಪ, ಹೆಂಗೆ ತರಿಸ್ಕೋತಾನೆ ಇವನು? ಅವ್ರಿಗೆಲ್ಲ ಆಶ್ಚರ್ಯ. ಆದರೆ ನನಗಿದ್ದಿದ್ದು ಅವರೇ ರಘುನಾಥರಾವ್. ರಘುನಾಥರಾವಿಂದ ನನಗೆ ಎಷ್ಟೋ ವಿಚಾರ ಗೊತ್ತಾಗೋದು. ಆ ವಿಚಾರದ ಮೇಲೇ ನಾವು ಪಾಲಿಟಿಕ್ಸ್ನ ಮಾಡ್ತಾಯಿದ್ವಿ. ಆ ವಿಚಾರ ಆದಮೇಲೆ ಕೊತ್ವಾಲ್ ರಾಮಚಂದ್ರನಿಗೆ ನನ್ನ ಮೇಲೆ ಇನ್ನೂ ಭಯ ಭಕ್ತಿ ಇದೆಲ್ಲ ಜಾಸ್ತಿ ಆಗೋಯ್ತು. ಏನೇ ಮಾಡಬೇಕಾದ್ರೂ ಮೊದಲೇ ನನಗೆ ಬಂದು ಕೇಳೋಂಗಾಗೋಯ್ತು. ಈ ವಿಷಯ ಆದಮೇಲೆ, ಇದಾಗಿದ್ದು 1981ರಲ್ಲಿ. ಈ ವಿಚಾರ ಇಷ್ಟು ಬೇಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಇದೇನಪ್ಪ ಈತ ಒಂಥರ ದೈವಾಂಶ ಸಂಭೂತ ಅಂತಾರಲ್ಲ, ಹಂಗಿರಬೇಕು. ಅದಕ್ಕೆ ಮೊದಲೇ ಇವ್ರ ಹತ್ರ ಕೇಳಿಬಿಟ್ಟು ಇವ್ರ ಹತ್ರ ಮೊದಲೇ ಪರ್ಮಿಷನ್ ತೊಗೊಂಡೋದ್ರೆ ಒಳ್ಳೆಯದು, ನಾನು ಇಂಡಿವಿಜುವಲ್ ಆಗಿ ಏನೂ ಮಾಡಬಾರ್ದು ಅನ್ನೋ ಸ್ಟ್ಯಾಂಡಿಗೆ ಬಂತು. kotwal ramchandra ಇನ್ನೂ ಜಾಸ್ತಿ ಲಾಯಲ್ಟಿ ನನ್ನ ಮೇಲೆ ಬಂತು. ಈ ವಿಚಾರದಲ್ಲಿ ರೂಲಿಂಗ್ ಗೌರ್ಮೆಂಟಿಗೆ ಅವ್ರಿಗೆ ಏನಾಗೋಯ್ತು, ಓ ಮೂರ್ತಿಗೆ CM ವಿರುದ್ಧನೇ ಏನೋ ಮಾಡ್ತಿದ್ದಾನೆ ಅಂತ. ಆ ಎಕ್ಸ್ಪ್ಲನೇಷನ್ ನಾನು SP intelligence ಕೊಟ್ಟರು ಅದು ತಲುಪಲ್ವ, ತಲುಪೋದು ಗುಂಡೂರಾವ್ ಮಾತ್ರ ತಲುಪುತ್ತೆ. ಈ ಥರ ಆಗಿತ್ತು, it was an accident, by accident this incidents took place ಅಂತ ಹೇಳಿರ್ತಾರೆ. ಬಟ್ ಬೇರೆ ಜನ ಇರ್ತಾರಲ್ಲ ಫಾಲೋವರ್ಸು, ಓ ಮೂರ್ತಿ CM ವಿರುದ್ಧ ಮಾಡ್ತಾ ಇದ್ದಾನೆ ಅಂತ. ಇದಾಯಿತು. 1981 ನಮ್ಮ ಕನ್ವೆನ್ಷನ್ಗೆ ಹೋಗಿ ರಾಜೀವ್ ಗಾಂಧಿಯವರು ಬರೋ ಪ್ರೋಗ್ರಾಮು. FM Khan ಅವರು ಯಾವಾಗಲೂ ಏನೇ ಪ್ರೋಗ್ರಾಮ್ ಇದ್ದರೂ 4 ಜನ ತಿರುಗಿ ನೋಡಬೇಕು, ಆ ರೀತಿ ಪ್ರೋಗ್ರಾಮ್ ಮಾಡೋರು. ಏರ್ಪೋರ್ಟ್ಗೆ ಇಂದ ರಾಜೀವ್ ಗಾಂಧಿ ಅವರು ಲ್ಯಾಂಡ್ ಆದರು. ಇವ್ರು ನಮ್ಮ ಗುಂಡೂರಾವ್ ಚೀಫ್ minister ಆಗಿರೋದ್ರಿಂದ ಎಲ್ಲ ಸೆಕ್ಯೂರಿಟಿ ಗಿಕ್ಯೂರಿಟಿ ಎಲ್ಲ ಓಪನ್ ಇತ್ತು. ರಾಜೀವ್ ಗಾಂಧಿ ಅವರು ಪೈಲಟ್ ಆಗಿರೋದ್ರಿಂದ ಅವ್ರನ್ನ ಒಂದು ಹೂವಿನಲ್ಲಿ ವಿಮಾನ ಮಾಡಿಸಿದ್ರು. ಅವಾಗ ನಾನು ಅವ್ರ ಜೊತೆ ಇರಲಿಲ್ಲ, ಅವಾಗ ನಾನು ಈ ಬಂಗಾರಪ್ಪನ ಜೊತೆಲಿದ್ನಲ್ಲ, ಅವಾಗ ನಾವು ಅದಕ್ಕೆ ಅಡ್ಡ ಹೋಗ್ಬಾರ್ದು, ಅದರಲ್ಲಿ ಬೇರೆದ್ರಲ್ಲಿ ಹೋಗ್ಬೇಕು ಅಂತ. ರಾಜೀವ್ ಗಾಂಧಿ ಅವರಿಗೆಲ್ಲ ಇನ್ಫಾರ್ಮೇಷನ್ ಇರುತ್ತೆ, ಯಾವ್ಯಾರಿಗೆ ಯಾವ ರೀತಿ ಇಂಪಾರ್ಟೆನ್ಸ್ ಕೊಡಬೇಕು ಅದೆಲ್ಲ. ನಾನು ಅವರು ಜಾರ್ಜ್ ಅವರು ಅರೇಂಜ್ ಮಾಡಿದ್ರಲ್ಲ, youth Congress president, I don't want this ಅಂತ ಹೇಳ್ಬಿಟ್ಟು ಜಾರ್ಜ್ ಅವ್ರ ಕಾರಲ್ಲಿ ಕುಮಾರಕೃಪಾಗಿ ಬಂದು ಸೇರಿಕೊಂಡ್ರು. ಆ ಕನ್ವೆನ್ಷನ್ ನಡೆಯುವಾಗ PKT Shivaram ಅಂತ ಆ್ಯಕ್ಟ್ರೆಸ್ ಜಯಂತಿಯವರ ಮೊದಲನೇ ಗಂಡ, ರಾಜಾ ಶಂಕರ್ ಅಂತ ಮಲ್ಲೇಶ್ವರದಲ್ಲಿದ್ದರು, ಅವರು MLC try ಮಾಡ್ತಿದ್ರು, ಆರ್ಟಿಸ್ಟ್ ಕೋಟಾದಲ್ಲಿ ನನಗೆ MLC ಆಗಲಿ ಅಂತ. BM Venkatesh ಅಂತ ಒಬ್ಬರಿದ್ದರು, HM ನಾಯಕನೋ ಯಾವುದೋ ಒಂದು ಪಿಕ್ಚರ್ ತೆಗೆದಿದ್ರು, ತುಂಬ ಒಳ್ಳೆ ಇವರವರು. ಅವರು ನಾಗೇಗೌಡರ ಮನೆ ಪಕ್ಕದಲ್ಲಿದ್ದರು ಸದಾಶಿವನಗರದಲ್ಲಿ. ಇವರೆಲ್ಲ ನನಗೆ ಅವಾಗ ಪ್ಯಾಂಪರಿಂಗ್, ಏ ಮೂರ್ತಿಯವರೇ ನಿಮ್ಮ ವಾಕಿಂಗ್ ಸ್ಟೈಲ್ ಹೆಂಗಿದೆ, ನೀವು ಬರ್ತಾ ಇದ್ದರೆ ಹಂಗಾಗಿ ಕಾಣ್ತೀರಾ ಹಿಂಗೆ ಕಾಣ್ತೀರಾ ಅಂತ ಹೊಗಳೋರು ಅವಾಗ. ಅಂದರೆ ಏನಕ್ಕೆ ನಾನು ರೆಕಮೆಂಡ್ ಮಾಡಿ ಬಂಗಾರಪ್ಪನವ್ರಿಗೆ ಹೇಳಿ ಆರ್ಟಿಸ್ಟ್ ಕೋಟಾದಲ್ಲಿ MLC ಮಾಡಿಸ್ತಾರೆ ಅಂತ. ಈ ಫಂಕ್ಷನ್ ಎಲ್ಲ ಮುಗಿದಾದ್ಮೇಲೆ ಇಂಟರ್ನ್ಯಾಷನಲ್ ಯೂತ್ ಕಾನ್ಫರೆನ್ಸ್ ಆಯಿತು. ಇದು ಯಾವಾಗ? 24th and 25th January 1982. ನಾವೆಲ್ಲ ಡೆಲಿಗೇಟ್ಸ್, ಸ್ಟೇಟ್ ಯೂತ್ congress ಅವರೆಲ್ಲ ಡೆಲಿಗೇಟ್ಸ್, ಎಲ್ಲ ಸ್ಟೇಟ್ ಅವರು. ವಿಜ್ಞಾನ್ ಭವನ್ನಲ್ಲಿ ಅದು meeting, presided by Shrimati Indira Gandhi. Rajiv ಗಾಂಧಿಗೆ ನ್ಯಾಷನಲ್ ಇದರಲ್ಲಿ ಒಂದು ಸ್ಥಾನ, ಇಂಟರ್ನ್ಯಾಷನಲ್ ಯೂತ್ ಇದರೊಳಗೆ ಅವ್ರಿಗೊಂದು ಸ್ಥಾನ ಮಾಡಿ ಒಂದು ಗ್ರೂಪ್ ಮಾಡ್ತಾರೆ. ಆ ಗ್ರೂಪಲ್ಲಿ ಡಿಸ್ಕಷನ್ಸ್ ಇರ್ತದೆ, ಎಕನಾಮಿಕ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಇದೆಲ್ಲ. ಅದಕ್ಕೆ ನಾನು ಡೆಲಿಗೇಟ್ ಎಲ್ಲ ಹೋಗಿದ್ದೆ. ನಾನು ಕರ್ನಾಟಕ ಭವನ್ ಇಳ್ಕೊಂಡಿದ್ದೆ. ನಾನು ಡೆಲ್ಲಿಗೆ ಹೋದ ತಕ್ಷಣವೇ ನಮ್ಮ ಟೀಮ್ ಇತ್ತಲ್ಲ, ಭಗವತ್ ಲೋಹಿಯಾ, ಇವರು KK Sharma and ಇವರು ಅನಿಲ್ ಝಾ, ಇವರೆಲ್ಲ ಫ್ರೆಂಡ್. ನಾವು ಬರ್ತೀವಿ ಅಂತ ಗೊತ್ತಾಗುವ ಇನ್ಫಾರ್ಮೇಷನ್ ಕಳಿಸ್ತಾ ಇದ್ವಲ್ಲ, ಎಲ್ಲರೂ ಬರೋರು. ಆಗಿನ ಕಾಲಕ್ಕೆ ನಾನು ಕುಂಟ, ನನಗೆ self driven car in Delhi, ಅದು ಭಗವತ್ ಲೋಹಿಯಾ ಅವ್ರು ತೊಗೊಂಬಂದು ಕೀ ನನ್ನ ಕೈಲಿ ಕೊಟ್ಬಿಟ್ಟು ನಾನು ಇರೋ ತನಕ ಅಲ್ಲಿ ಉಪಯೋಗಿಸ್ಕೊಳ್ಳೋದು ವಿತ್ ಲೋಡೆಡ್ ಪೆಟ್ರೋಲ್. ಈಗ ಇಂಟರ್ನ್ಯಾಷನಲ್ ಯೂತ್ ಕಾನ್ಫರೆನ್ಸ್ ಆದಮೇಲೆ ಏನೇನಾಯಿತು, ಪೊಲಿಟಿಕಲ್ ಡೆವಲಪ್ಮೆಂಟ್ ಹೆಂಗೆ ಹೆಂಗಾಯಿತು, ಯಾರ್ಯಾರು ಯಾವ್ಯಾವ ರೀತಿ ಯಾರ್ಯಾರನ್ನ ಯೂಸ್ ಮಾಡಿಕೊಂಡ್ರು ಅದು ಮುಂದೆ ಹೇಳ್ತಾ ಹೋಗ್ತೀನಿ.